ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಎಲ್ಲರಿಗೂ ಯೋಗ ದಿನಾಚರಣೆ ಶುಭಾಶಯ. ನಾವು ಕಳೆದ ಹತ್ತು ವರ್ಷದಿಂದ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಜೂನ್ ಇಪ್ಪತ್ತೊಂದನ್ನು ಯೋಗ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೇವೆ. ಮೇಡಮ್ ಅವ್ರು ಬಂದಿದ್ದಾರೆ, ಬನ್ನಿ ಕೂತ್ಕೊಳ್ಳಿ. ಮುಂಚೆ ಇಲ್ಲಾಗಿತ್ತಂತ ಕೆಲವೊಬ್ರು ಕೇಳ್ಬೋದು, ಮುಂಚೆ ಯೋಗ ದಿನಾಚರಣೆ ಇಲ್ಲಾಗಿತ್ತ ಅಂತ. ನಾವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯೋಗ ಹೇಳುವಂತಹದ್ದು ಮುಂಚಿನ ಮಾಡ್ಕೊಂಡು ಬಂದ್ ಬಂದ್ ಬಂದಿರುವಂತಹದ್ದು. ಆದರೆ ನಮ್ಮ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರು ವಿಶೇಷವಾಗಿ ನಾವು ಯೋಗ ದಿನಾಚರಣೆ ಅಂತ ಒಂದು ದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಂಗೆ ನೆನಪಿದ್ದಂಗೆ ಎರಡು ಸಾವಿರದ ಹದಿನೈದಕ್ಕೆ ಪ್ರಥಮ ಬಾರಿಗೆ ಆಚರಣೆ ಮಾಡಿರ್ಬೇಕು, ಅಂದ್ರೆ ಇದು ಹತ್ತನೇ ಬಾರಿ ಆಗತ್ತೆ. ಇದು ಗೊತ್ತಿಲ್ಲ, ಮೇಡಮ್ ಕೇಳಬೇಕು, ಇರ್ಬೇಕು.
ಹೌದು, ಕರೆಕ್ಟ್.
ಹತ್ತನೇ ನಾವು ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹೀಗೆ ಈ ಯೋಗ ಹೇಳುವಂತಹದ್ದು ಅಥವಾ ಯೋಗಿ ಹೇಳುವಂತಹದ್ದು ಎಷ್ಟೋ ಸಾವಿರ ವರ್ಷ ನಾವಿಲ್ಲಿ ಮಾಡ್ಕೊಂಡು ಬಂದಿರುವಂತಹದ್ದು. ಇಲ್ಲಿ ನಮಗೆ ಸ್ಟಾರ್ಟಿಂಗಲ್ಲಿ ಶ್ಲೋಕವನ್ನು ಹೇಳಿದೆ, ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ. ಎಲ್ಲವುದಕ್ಕೂ ಒಂದು ಪರಿಹಾರ ಹೇಳುವಂತಹದ್ದು ಯೋಗದಲ್ಲಿ ಇರುವಂತಹದ್ದು. ಚಿತ್ತಕ್ಕೆ ಸಂಬಂಧಪಟ್ಟದ್ದು, ನಮ್ಮ ಶರೀರಕ್ಕೆ ಸಂಬಂಧಪಟ್ಟದ್ದು, ಮಾತಿಗೆ ಸಂಬಂಧಪಟ್ಟಂಥದ್ದು, ಇವೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕೊಟ್ಟಿಂದ ಕೊಟ್ಟಿರುವಂತಹ ಮಹರ್ಷಿ ಪತಂಜಲಿಗೆ ನಾವಿಲ್ಲಿ ನಮಸ್ಕಾರವನ್ನು ಹೇಳ್ತೇವೆ. ಯೋಗ ಅಂತ ಹೇಳಿದಾಗ ತುಂಬ ಜನ ಕೇಳ್ತಾರೆ, ಯೋಗ ಅಂತಂದ್ರೆ ಏನು ಅಂತ. ಹೋಗ್ತಾರೆ, ಯೋಗ ಕ್ಲಾಸಿಗೆ ಹೋಗ್ತಾರೆ, ಏನೋ ಕೈ ಹೀಗೆ ಹೀಗೆ ಮಾಡ್ತಾರೆ, ಹೀಗೆ ಪ್ರಾಣಾಯಾಮ ಮಾಡ್ಕೊಂಡ್ ಬರ್ತಾರೆ, ಇದು ಯೋಗನ ಅಂತ. ಯೋಗದ ಪ್ರಾಮುಖ್ಯತೆ ಆದ್ರೂ ಏನು? ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ಯೋಗ ನಮ್ಮ ಚಿತ್ತವೃತ್ತಿಗಳನ್ನು, ಮನಸ್ಸಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥದ್ದು ಯೋಗ.
ಕಾಲು ನೋವಿಗೆ ಅಂತ ಯೋಗ ಹೇಳ್ಕೊಡ್ತಾರೆ, ಬೆನ್ನೋವಿಗೆ ಅಂತ ಯೋಗ ಹೇಳ್ಕೊಡ್ತಾರೆ, ಕುತ್ತಿಗೆ ನೋವಿಗೆ ಅಂತ ಯೋಗ ಹೇಳ್ಕೊಡ್ತಾರೆ. ಅಲ್ಲ, ಮಾಡ್ಬೋದು, ಇಲ್ಲ ಅಂತಲ್ಲ, ಮಾಡಬಾರ್ದು ಅಂತ ಅಲ್ಲ. ಆದರೆ ಯೋಗ ಹೇಳುವಂತಹದ್ದು ಮುಖ್ಯವಾಗಿ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳ ಪರಿಹಾರಕ್ಕೆ ನಾವು ಯೋಗವನ್ನು ಮಾಡುವಂಥದ್ದು. ಯುಜ್ಯತೆ ಅನ್ನೀತಿ ಯೋಗ ಅಂತ ಹೇಳ್ತಾರೆ. ಎರಡನ್ನ ಸೇರಿಸುವಂತಹದ್ದು ಯೋಗ ಅಂತ. ಎರಡು ಯಾವ್ಯಾವುದು? ಮನಸ್ಸು ಹಾಗೂ ದೇಹವನ್ನ ಸೇರಿಸುವಂತಹದ್ದು ಯೋಗ. ಯುಜ್ಯತೆ, ಎರಡನ್ನು ಸೇರಿಸುವಂತಹದ್ದು. ದೇಹ ಒಂದು ಕಡೆಗಿರ್ತದೆ, ಮನಸ್ಸು ಇನ್ನೊಂದು ಕಡೆಗಿರ್ತದೆ. ಸಾಮಾನ್ಯವಾಗಿ ಮಕ್ಕಳು ಕ್ಲಾಸಲ್ಲಿ ಕುತ್ಕೊಂಡಿದ್ದಾಗ ಅವ್ರ ಫಿಸಿಕಲ್ ಬಾಡಿ ಕ್ಲಾಸಲ್ಲಿ ಇರ್ತದೆ, ಮನಸ್ಸಲ್ಲಿ ಇರುವುದಿಲ್ಲ. ಎಷ್ಟೊತ್ತಿಗೆ ಮನೆಗೆ ಹೋಗೋದೀಗ, ಅಮ್ಮ ಏನು ಅಡುಗೆ ಮಾಡಿರ್ತಾರೆ, ಏನು ಊಟ ಮಾಡ್ಬೋದು, ಅಲ್ಲೇ ಟೀಚರ್ ಬೋರ್ಡ್ ಮೇಲೆ ಹೇಳ್ತಾ ಇರ್ತಾರೆ, ಬಿಡಿಸ್ತಾ ಇರ್ತಾರೆ, ಇಲ್ಲಿ ಬರ್ಕೋತಾ ಇರ್ತಾರೆ ಅವ್ರು ನೋಟ್ಬುಕ್ಕಲ್ಲಿ. ಅದು ತಲೆ ಒಳಗಡೆ ಏನು ಹೋಗಿರೋದಿಲ್ಲ, ಥಿಂಕಿಂಗ್ ಪೂರ್ತಿ ಇಲ್ಲೇ ಇರ್ತದೆ. ಆವಾಗ ಮನಸ್ಸು ಒಂದು ಕಡೆಗಿದೆ, ದೇಹ ಮತ್ತೊಂದು ಕಡೆಗಿದೆ. ಆವಾಗ ಜ್ಞಾನವನ್ನು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎರಡನ್ನ ಸೇರಿಸಿದಾಗಷ್ಟೇ ನಮ್ಗೆ ಆ ಜ್ಞಾನ ಸಿಗ್ತದೆ. ಅದಕ್ಕಾಗಿ ಯೋಗ ಹೇಳುವಂಥದ್ದು ನಾವು ಮಕ್ಕಳಷ್ಟೇ ಮಾಡಬೇಕು, ಏಜ್ಡಷ್ಟೇ ಮಾಡಬೇಕು, ಅಥವಾ ಗಟ್ಟಿ ಇದ್ದವರಷ್ಟೇ ಮಾಡಬೇಕು, ವೀಕ್ ಇದ್ದವ್ರು ಮಾಡಬಾರ್ದು, ಆ ಟೈಪ್ ಏನೂ ಇಲ್ಲ. ತುಂಬ ಕ್ರಶ ಇದ್ದವರು ಮಾಡ್ಬೋದು, ಸ್ಥೌಲ್ಯ ಇದ್ದವರು ಮಾಡ್ಬೋದು. ಇಲ್ಲ ಯೋಗ ಬನ್ನಿ ಏನಂದ್ರೆ, ನನ್ನ ಹತ್ರ ಯೋಗ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ನಾ ಬರೋದಿಲ್ಲ, ನಾ ಆ ರೂಮಲ್ಲೇ ಇರ್ತಾನೆ ಹೇಳ್ತಾರೆ ಪೇಷಂಟ್ಸ್. ಯಾಕೆ? ನಾ ಸ್ವಲ್ಪ ವೀಕ್ ಇದ್ದೀನಲ್ಲ, ನನ್ನ ಹತ್ರ ಮಾಡ್ಲಿಕ್ಕೆಲ್ಲ ಆಗೋದಿಲ್ಲ ಯೋಗ ಎಲ್ಲ ಅಂತ. ಅಂದ್ರೆ ಯೋಗ ಅಂತಂದ್ರೆ ಏನೋ ಎಕ್ಸಸೈಸ್ ಮಾಡೋದು ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ ಎಷ್ಟೋ ಜನ. ಅಲ್ಲ, ಹಾಗಲ್ಲ. ಯೋಗದಲ್ಲಿ ಎಂಟು ಪಾರ್ಟ್ ಅನ್ನ ಹೇಳ್ತಾರೆ, ಅಷ್ಟಾಂಗ ಯೋಗ ಅಂತ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿ. ಹೀಗೆ ಎಂಟು ಪಾರ್ಟ್ ಅನ್ನು ಹೇಳಿರುವಂಥದ್ದು ಅಷ್ಟಾಂಗ ಯೋಗ ಅಂತ. ಸ್ಟಾರ್ಟಿಂಗ್ ಯಮ ನಿಯಮಗಳನ್ನ ಹೇಳ್ತಾರೆ. ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಶೌಚ, ಸಂತೋಷ, ತಪಸ್ವಾಧ್ಯಾಯ ಹಾಗೂ ಈಶ್ವರ ಪ್ರಣಿಧಾನ. ಹೀಗೆ ಯಮ ನಿಯಮಗಳನ್ನ ಹೇಳ್ತಾರೆ. ಇದನ್ನ ಯಾರು ಫಾಲೋ ಮಾಡ್ಲಿಕ್ಕೆ ರೆಡಿ ಇದ್ರೋ ಅವ್ರು ಯೋಗವನ್ನ ಮಾಡ್ಬೋದು ಅಂತ. ಅವ್ರು ವೀಕ್ ಇದ್ದಾರೋ, ಗಟ್ಟಿ ಇದ್ದಾರೋ, ದಪ್ಪ ಇದ್ದಾರೋ ಹೇಳೋದು ಇಂಪಾರ್ಟೆಂಟ್ ಅಲ್ಲ. ಯಮ ನಿಯಮಾದಿಗಳನ್ನ ಪಾಲಿಸ್ಲಿಕ್ಕೆ ರೆಡಿ ಇದ್ದಂಥವ್ರು ಖಂಡಿತವಾಗ್ಲೂ ಕೂಡ ಯೋಗವನ್ನ ಮಾಡ್ಬೋದು. ಇದನ್ನ ಪಾಲಿಸುವಂಗೆ ಇರಬೇಕು, ಯಮ ನಿಯಮಗಳನ್ನ ಪಾಲಿಸುವಂಗೆ ಇರಬೇಕು.
ಅಹಿಂಸಾ, ಸತ್ಯಾಸ್ತೆಯ, ಬ್ರಹ್ಮಚರ್ಯ, ಅಪರಿಗ್ರಹ, ಶೌಚ, ಸಂತೋಷ, ತಪಸ್ಸು, ಅದೇ ಈಶ್ವರ ಪ್ರಣಿಧಾನ. ಇದನ್ನು ಪಾಲಿಸ್ಲಿಕ್ಕೆ ಯಾರ್ಯಾರು ರೆಡಿ ಇದ್ದಾರೋ ಅವರೆಲ್ಲರೂ ಕೂಡ ಯೋಗವನ್ನು ಮಾಡಿ ಯೋಗಿಗಳಾಗ್ಬೋದು. ಇದರ ಬಗ್ಗೆ ವಿವರವಾಗಿ ಹೇಳುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆ ಶಬ್ದದಲ್ಲೇ ಅರ್ಥ ಇದೆ. ಅಹಿಂಸಾ ಅಂದ್ರೆ ಹಿಂಸೆ ಮಾಡದೇ ಇರುವಂತಹದ್ದು, ಸತ್ಯ ಸತ್ಯವನ್ನು ಹೇಳುವಂತಹದ್ದು, ಆಸ್ತೇಯ ಕದಿದೇ ಇರುವಂತಹದ್ದು, ಬ್ರಹ್ಮಚರ್ಯ ಬ್ರಹ್ಮಚರ್ಯವನ್ನು ಪಾಲಿಸುವಂತಹದ್ದು, ಅಪರಿಗ್ರಹ ಅಪರಿಗ್ರಹಗಳಾಗಿ ನಾವು ಬದುಕದೇ ಇರುವಂಥದ್ದು. ಅಪರಿಗ್ರಹ ಅಂತಂದ್ರೆ ನಾವು ಯಾರ ಹತ್ರ ಯಾವುದನ್ನು ಫ್ರೀ ಆಗಿ ತಗೋಬಾರ್ದು ಅಂತ. ಈಗೇನು ಭಾಗ್ಯಗಳನ್ನು ಕೊಡ್ತಾ ಇದ್ದಾರಲ್ಲ, ಇದು ಯೋಗದ ರೀತಿಯಲ್ಲೂ ಸರಿಯಲ್ಲ ಅಂತ ಹೇಳ್ಬೇಕು. ಒಂದೇ ಶಬ್ದದಲ್ಲಿ ಹೇಳ್ಬೇಕು ಅಂತಂದ್ರೆ ಅಪರಿಗ್ರಹ ಅಂತ ಹೇಳಿದ್ದಾರೆ. ಯಾರ ಹತ್ರ ಯಾವುದನ್ನು ಫ್ರೀಯಾಗಿ ತಗೋಬಾರ್ದು. ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ನೀವು ಯಾವ್ದೋ ಒಬ್ರು ಮದುವೆಗೆ ಹೋಗಿದ್ದೀರಿ, ಯಾವ್ದೋ ಒಬ್ರು ಮನೆಗೆ ಹೋಗ್ತಾ ಇದ್ದೀರಿ, ನೀವು ಖಾಲಿ ಕೈಲಿ ಹೋಗ್ತೀರಾ? ಏನೋ ಹಿಡ್ಕೊಂಡು ಹೋಗಿರ್ತೀರಿ. ಯಾಕೆ? ನೀವು ಅವ್ರ ಮೇಲೆ ಏನೋ ತಿಂಡಿ ತಿನ್ಕೊಂಡ ಊಟ ಮಾಡ್ಕೊಂಡು ಬಂದಿರ್ತೀರಿ. ಆಗ ಅವ್ರು ನಮಗಿರೋದು ಬೇಡ ಅಂತ ಹೇಳೋ ಉದ್ದೇಶಕ್ಕೆ ಏನೋ ಒಂದು ಅವರಿಗೆ ಗಿಫ್ಟ್ ಲೋಕದಿಂದ ಗಿಫ್ಟ್ ರೂಪದಲ್ಲಿ ಏನೋ ಕೊಟ್ಟು ಊಟ ಮಾಡಿ ಬರ್ತೇವೆ. ಅದು ಅಪರಿಗ್ರಹ, ನಮ್ಗೆ ಗೊತ್ತಿಲ್ಲದೆ ನಾವು ಪಾಲಿಸ್ಕೊಂಡು ಬಂದಿರುವಂಥದ್ದು ಇದು. ಯಾವ್ದೊಬ್ರ ಮನೆಗೆ ಹೋಗ್ಬೇಕಾದ್ರೆ ಹಣ್ಣು ತಗೊಂಡು ಹೋಗ್ತೇವೆ, ಅವ್ರ ಮೇಲೆ ಬೇಕಾದ್ರೆ ಒಂದು ಟೀ ಕೊಟ್ಟಿರ್ಲಿ ಕುಡಿಲಿಕ್ಕೆ, ನಮ್ಗೆ ಆ ಋಣ ಇರೋದು ಬೇಡ, ಇದು ನಮ್ಗೆ ಗೊತ್ತಿಲ್ಲ ಮಾಡ್ಕೊಂಡು ಬಂದಿರುವಂಥದ್ದು. ಇದು ಅಪರಿಗ್ರಹದ ಒಂದು ಭಾಗ ಅಂತ ಹೇಳ್ಬೇಕು. ಹೀಗೆ ಯಮಗಳನ್ನು ಹೇಳಿದ್ದಾರೆ, ಯಮ ನಿಯಮಗಳನ್ನು. ಶೌಚ, ಸ್ವಚ್ಛವಾಗಿರ್ಬೇಕು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ. ಬರೀ ಸ್ನಾನ ಮಾಡಿದ್ರೆ ಸ್ವಚ್ಛ ಅಲ್ಲ ಅದು. ಸ್ನಾನ ಅಂದ್ರೆ ಸಪ್ತವಿಧ ಸ್ನಾನಗಳನ್ನ ಹೇಳ್ತಾರೆ. ಬರೀ ಹೋಗಿ ನೀರು ಹಾಕೊ ಬಂದ್ಬಿಟ್ರೆ ಸ್ನಾನ, ಸೋಪ್ ಹಾಕೊಂಡು ಸ್ನಾನ ಅಲ್ಲ, ಶೌಚ ಅಲ್ಲ ಅದು. ಮಾಂತ್ರಂ ಭೌಮಂ ತಥಾಗ್ನೇಯಂ ವಾಯುಂ ದಿವ್ಯಮೇವಚ ವಾರಣಂ ಮಾನಸಂ ಚೈವ ಸಪ್ತ ಸ್ನಾನ ಅನುಕ್ರಮಾತ್ ಅಂತ ಹೇಳ್ತಾರೆ. ಅಂದ್ರೆ ಸ್ನಾನ ಅಂತಂದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಶುದ್ಧ ಇರುವಂತಹದ್ದು ಸ್ನಾನ. ನಾವು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಶುದ್ಧ ಇರಬೇಕು. ಶೌಚ, ಅಹಿಂ ಅಹಿಂಸಾ, ಶೌಚ, ತಪ, ಸ್ವಾಧ್ಯಾಯ ಹಾಗೂ ಈಶ್ವರ ಪ್ರಣಿಧಾನ. ನಾವು
ಸಂತೋಷ.
ಹಾ ಸಂತೋಷವಾಗಿ ಇರಬೇಕು, ಖುಷಿಯಿಂದ ಇರಬೇಕು. ಸ್ವಾಧ್ಯಾಯ ನಾವು ಒಬ್ರು ಹೇಳ್ಕೊಟ್ರೆ ನಾವು ಸ್ವತಃ ಮನೇಲಿ ಮಾಡುವಂಗಿರ್ಬೇಕು. ಅದನ್ನ ರಿಪೀಟ್ ಮಾಡಿ ಅಷ್ಟು ಕಲ್ತ್ಕೊಳ್ಳೋಷ್ಟಾರು ಗೊತ್ತಿರಬೇಕು. ನಾವು ಹೇಳ್ಕೊಟ್ರೆ ಮನೆಗೆ ಹೋಗಿ ಅದನ್ನ ರಿಪೀಟ್ ಮಾಡುವಷ್ಟಾರು ಒಂದು ನಾಲೆಜ್ ಇರಬೇಕು. ಲಾಸ್ಟಿಗೆ ಹೇಳಿರುವಂಥದ್ದು ಈಶ್ವರ ಪ್ರಣಿಧಾನ. ನಾವು ಪೂರ್ತಿ ಸರೆಂಡರ್ ಆಗಬೇಕು ಅಂತ.
ಈಗ ನಾವು ನಿಮ್ಗೊಂದು ಹೇಳ್ಕೊಟ್ರೆ ನೀವು ಅದನ್ನ ಕೇಳುವಂಗೆ ಇರಬೇಕು, ಕಂಪ್ಲೀಟ್ ಸರೆಂಡರ್ ಆಗಲೇಬೇಕು. ಅಲ್ಲಿ ಹಾಗೆ ಹೇಳ್ಕೊಟ್ಟಿದ್ದಾರೆ, ಇಲ್ಲಿ ಹೀಗೆ ಹೇಳ್ಕೊಟ್ಟಿದ್ದಾರೆ, ಅದೇ ಹೀಗಾಗತ್ತೆ, ಅದೇ ಹಾಗಾಗತ್ತೆ, ನಂಬಿಕೊಂಡು ಬಂದ ಮೇಲೆ ಕಂಪ್ಲೀಟಾಗಿ ಅದನ್ನು ಫಾಲೋ ಮಾಡುವಂಗೆ ಇರಬೇಕು. ಹೀಗೆ ಯಮ ನಿಯಮಗಳನ್ನು ಹೇಳಿ ನಂತರ ಆಸನವನ್ನು ಹೇಳಿದರು. ಸ್ಥಿರಂ ಸುಖಂ ಆಸನಂ ಅಂತ ಹೇಳಿದ್ರು. ನಂತರ ಬಿಡಿ ಹಠಯೋಗಕಾರರು ತುಂಬ ಆಸನಗಳನ್ನು ಹೇಳ್ತಾ ಹೋದರು. ಆಸನವನ್ನು ಮುಂಚೆ ಹೇಳಿದ್ರು, ಪ್ರಾಣಾಯಾಮವನ್ನು ನಂತರ ಹೇಳಿದರು. ಕೂತ್ಕೊಳ್ಳಿಕ್ಕೆ ರೂಢಿ ಆಗಬೇಕು ಅಂತ ಪದ್ಮಾಸನದಲ್ಲಿರ್ಬೋದು, ಅದು ವಜ್ರಾಸನದಲ್ಲಿರ್ಬೋದು, ಸುಖಾಸನದಲ್ಲಿರ್ಬೋದು. ಒಂದು ಗಂಟೆ ಎರಡು ಗಂಟೆ ಕುತ್ಕೊಳ್ಳಿಕ್ಕೆ ರೂಢಿ ಆಗ್ಬೇಕಲ್ಲ, ಅದಕ್ಕಾಗಿ ಮೊದಲು ಆಸನವನ್ನು ಹೇಳಿದ್ರು.
ಈಗ ಹೇಗೆ ಕೂತಿದ್ದೀರೋ ಹಾಗೆ ಅಲ್ಗಾಡದೆ ಕೂತ್ರೆ ಮಾತ್ರ ಅಲ್ವಾ ಪ್ರಾಣಾಯಾಮ ಮಾಡ್ಲಿಕ್ಕಾಗೋದು.
ಸ್ಥಿರಂ ಸುಖಂ ಆಸನಂ ಅಂತ ಹೇಳಿದ್ರು. ಅಂತ ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಗಳನ್ನೆಲ್ಲ ಹೇಳ್ತಾ ಹೋದ್ರು. ಅವುಗಳ ಬಗ್ಗೆ ನಂತರ ಮೇಡಮ್ ಮಾತಾಡ್ತಾರೆ. ಅಷ್ಟು ನಾನೇ ಮಾತಾಡ್ಬಿಟ್ರೆ ಕಡೆ ಅವ್ರಿಗೆ ಮಾತಾಡ್ಲಿಕ್ಕೆ ಅಂತೂ ಇರುವುದೇ ಇಲ್ಲ. ಅದಕ್ಕಾಗಿ ಹೀಗೆ ಯೋಗದಲ್ಲಿ ಅಷ್ಟವಿಧ ಯೋಗವನ್ನು ಹೇಳ್ತಾ ಹೋದ್ರು. ಮತ್ತೊಂದು ಒಂದು ಯೋಗದ ಬಗ್ಗೆ ಸಣ್ಣ ಮಾಹಿತಿಯನ್ನು ಕೊಟ್ಟು ನಾನು ಈ ವಿಷಯವನ್ನು ಮುಗಿಸ್ತೇನೆ. ಯೋಗ ಅಂತ ಹೇಳುವಂತಹದ್ದು ನಾವು ಆಡು ಭಾಷೆಯಲ್ಲಿ ಕೂಡ ಎಷ್ಟೋ ಸತಿ ಉಪಯೋಗಿಸ್ತೇವೆ. ಅವನಿಗೆ ಯೋಗ ಬೇಕಾ? ಯೋಗ ಇದ್ರೆ ಸಿಗ್ತದೆ ಜಾಬ್, ಯೋಗ ಇಲ್ಲ ಅಂದ್ರೆ ಸಿಗುದಿಲ್ಲ. ಆರಾಮಾಗ್ಲಿಕ್ಕೆ ಅದು ಯೋಗ ಬರಬೇಕು, ಕಾಲ ಕೂಡ ಬರಬೇಕು ಅಂತ ಹೇಳ್ತಾರೆ. ಅಂದ್ರೆ ಬರೀ ನಾವು ಈ ಒಂದು ಅಷ್ಟವಿಧ ಯೋಗಕ್ಕಷ್ಟೇ ಹೇಳ್ತಾ ಇಲ್ಲ, ನಾವು ಆಡು ಭಾಷೆ ಕೂಡ ಉಪಯೋಗಿಸ್ತಾ ಇದ್ವಿ ಯೋಗ ಬೇಕು ಹೇಳುವಂಥದ್ದು. ಹಾಗಾದ್ರೆ ಅದ್ರ ಯೋಗದ ಅರ್ಥ ಏನು? ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ ಅಂತ ಹೇಳ್ತಾರೆ. ಪ್ರಾಪ್ತಿ ಇಲ್ಲದೆ ಇರುವಂತಹದ್ದು ಪ್ರಾಪ್ತಿ ಆಗ್ಬೇಕು ಅಂತಂದ್ರೆ ಅದು ಯೋಗ. ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ, ಸಿಗದೆ ಇರುವಂಥದ್ದು ಸಿಕ್ಕೋಯ್ತು, ಅದು ಯೋಗ. ಒಬ್ಬ ಏನೋ ಆಕ್ಸಿಡೆಂಟ್ ಆಯ್ತು, ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ, ಸೀರಿಯಸ್ ಇರ್ತಾನೆ, ಅವ್ ಬದುಕ್ತಾನೋ ಎಲ್ಲ ಗೊತ್ತಿಲ್ಲ, ಆದ್ರೆ ಬಚಾವಾಗ್ಬಿಟ್ಟ, ಪ್ರಾಪ್ತಿ ಆಗೋಯ್ತು. ಅಪ್ರಾಪ್ತಸ್ಯ ಪ್ರಾಪ್ತಿ ಆಯ್ತು, ಅದು ಯೋಗ ಇತ್ತು ಅವನಿಗೆ, ಅದಕ್ಕಾಗದು. ಜಾಬ್ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ, ಸಿಕ್ಕಾಯ್ತು, ಹಾ ಯೋಗ ಇತ್ತು, ಅದಕ್ಕೆ ನೋಡು ಅವನು ಸಿಗ್ಲಿ ಇವನು ಸಿಕ್ಕೋಯ್ತು ನೋಡು ಅಂತ. ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ. ನೆಕ್ಸ್ಟ್ ಪ್ರಾಪ್ತಸ್ಯ ಪಾಲನಂ ಕ್ಷೇಮ ಅಂತ ಹೇಳ್ತಾರೆ. ಪ್ರಾಪ್ತಿ ಆಗೋಯ್ತು, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ಕೂಡ ತುಂಬಾ ಇಂಪಾರ್ಟೆಂಟ್. ನಾವು ಹೋಗಿ ಹಣ್ಣು ಕೊಟ್ಟು ಬರ್ತೇವೆ, ನೋಡಪ್ಪ ಆರೋಗ್ಯ ಸಿಕ್ಕಾಯ್ತು, ಈಗ ಕಾಪಾಡ್ಕೊಂಡು ಹೋಗು, ಹಣ್ಣು ಕೊಟ್ಟು ಬುದ್ಧಿವಾದ ಹೇಳಿ ಬರ್ತೇವೆ. ಪ್ರಾಪ್ತಸ್ಯ ಪಾಲನಂ ಕ್ಷೇಮ ಅಂತ ಹೇಳ್ತಾರೆ. ಹೀಗೆ ನಾವು ಆಡೋ ಭಾಷೆಯಲ್ಲಿ ಕೂಡ ಎಷ್ಟೋ ಸಾರಿ ಇದ್ರ ಬಗ್ಗೆ ಹೇಳ್ಕೊಂಡು ಬಂದಿದ್ದೇವೆ, ಯೋಗದ ಬಗ್ಗೆ ಗೊತ್ತಿಲ್ಲದೆ ಹೇಳ್ಕೊಂಡು ಬಂದಿರುವಂತಹದ್ದು. ಎಷ್ಟೋ ಸಾವಿರ ವರ್ಷ ನಾವಿನ್ನ ವಾಡಿಕೆಯಾಗಿ ಮಾಡ್ಕೊಂಡು ಬಂದಿದ್ದೇವೆ. ಯೋಗ ಚೆನ್ನಾಗಿ ಯೋಗವನ್ನ ಮಾಡ್ಕೊಂಡು ನಾವು ಯೋಗಿಗಳಾಗಿ ಬದುಕಬಹುದು. ಪ್ರತಿಯೊಬ್ಬರ ದೇಹದಲ್ಲೂ ಕೂಡ ಈ ಗುಣ ಇದೆ, ಹುಟ್ಟ ಈ ಗುಣಗಳಿದೆ.
ಕೇಳ್ತಾರೆ, ನಾನು ಯೋಗ ಮಾಡ್ಬೋದಾ, ನಾನು ಯೋಗಿ ಆಗ್ಬೋದಾ ಅಥವಾ ಯೋಗಿನಿ ಆಗ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಇದೆ. ನಮ್ಮ ದೇಹದಲ್ಲಿ ಎಲ್ಲ ಸ್ವರೂಪಗಳು ಇವೆ. ಉಗ್ರ ಸ್ವರೂಪನೂ ಇದೆ, ಆಯ್ತಾ, ಯೋಗಿಯ ಸ್ವರೂಪನೂ ಇದೆ, ಆ ಲಕ್ಷ್ಮಿಯ ಸ್ವರೂಪನೂ ಇದೆ, ಸರಸ್ವತಿಯ ಸ್ವರೂಪನೂ ಇದೆ. ಎಲ್ಲದೂ ಕೂಡ ನಮ್ಮ ದೇಹದಲ್ಲಿ ಇರ್ತದೆ. ಆಯಾ ಸಮಯಕ್ಕೆ ತಕ್ಕಂತೆ, ಆಯಾ ಕಾಲಕ್ಕೆ ತಕ್ಕಂತೆ ಅದು ಚೇಂಜ್ ಆಗ್ತಾ ಇರುತ್ತೆ ಅಷ್ಟೆ. ಒಬ್ಬರು ತಾಯಿಯಾಗೂ ಇರ್ತಾರೆ, ಭದ್ರಕಾಳಿಯಾಗೂ ಇರ್ತಾರೆ. ಆ ಸನ್ನಿವೇಶ ತಕ್ಕಂತೆ ಚೇಂಜ್ ಆಗ್ತಾರೆ. ಯೋಗವನ್ನು ಮಾಡುವಂಥವ್ರು ಯೋಗಿಯಾಗೂ ಬದುಕ್ತಾರೆ. ಎಲ್ಲವೂ ಕೂಡ ನಮ್ಮ ದೇಹದಲ್ಲಿ ಚೇಂಜ್ ಆಗ್ತಾ ಇರ್ತದೆ, ಬೇರೆ ಬೇರೆ ಸಮಯಕ್ಕೆ ತಕ್ಕಂತೆ ಚೇಂಜ್ ಆಗ್ತಾ ಇರ್ತದೆ. ಇವೆಲ್ಲವೂ ಕೂಡ ಸಹಜ ಹಾಗೂ ಸ್ವಾಭಾವಿಕ. ಆಯಾ ಸಮಯಕ್ಕೆ ಹಾಗೂ ಕಾಲಕ್ಕೆ ತಕ್ಕಂತೆ ಚೇಂಜ್ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ಏನು ಯಾರು ಭಯ ಪಡಬೇಕಾಗಿಲ್ಲ, ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಬೇಕಾಗೂ ಇಲ್ಲ. ನಮ್ಮ ಜೀವನ ಖುಷಿಯಾಗಿರ್ಬೇಕು ಅಂತಂದ್ರೆ ಇವೆಲ್ಲ ಅವಸ್ಥೆಗಳನ್ನು ನೋಡಲೇಬೇಕು. ಈಶ್ವರನಲ್ಲಿ ಹೇಗೆ ಬೇರೆ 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 ಅವತಾರಗಳಿದೆಯೋ, ದೇವಿಯಲ್ಲಿ ಹೇಗೆ ಬೇರೆ ಬೇರೆ ಅವತಾರಗಳಿದೆಯೋ ಹಾಗೆ ಕೂಡ ಎಲ್ಲದು. ತಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಯೋಗ ದಿನಾಚರಣೆ ಶುಭಾಶಯ.
ಎಲ್ಲರಿಗೂ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯ. ಸರ್ ಈಗಾಗಲೇ ಸುಮಾರಿಷ್ಟೆಲ್ಲದನ್ನ ಕವರ್ ಮಾಡಿದರು. ಅವ್ರು ಹೇಳಿದ ಹಾಗೆ ನಾವು ಯೋಗ ಅನ್ನುವಂಥದ್ದು this is not something what we are doing just on the mat. Yoga is something that decides your quality of the life ಅಂತ. ಹೇಗೆ ನೀವು ಬದುಕ್ತಾ ಇದ್ದೀರಾ, ಇಡೀ ಇಪ್ಪತ್ನಾಲ್ಕು ಗಂಟೆ ಯಾವ ರೀತಿಯಾಗಿ ನೀವು ಬದುಕ್ತಾ ಇದ್ದೀರಾ, ಅದು ಯೋಗ ಅಂತ. ನಾವೆಲ್ಲ ಯೋಗಿಗಳಾಗೋದು ಅಂದರೆ ಹಾಂ ದಿನ ಒನ್ ಅವರ್ ಹೋಗಿ ಹಾಂ ಐದರಿಂದ ಆರು ಕೂತ್ಕೊಂಡು ನಾ ಯೋಗ ಮಾಡಿದರೆ ಅದು ನಾನು ಯೋಗ ಮಾಡ್ತಿದ್ದೀನಿ ಅಂತಲ್ಲ. ಇಪ್ಪತ್ನಾಲ್ಕು ಗಂಟೆ ಕೂಡ ನಾನು ಬದುಕುವ ರೀತಿಯಲ್ಲಿ ಅದು ನನ್ನೊಳಗೆ ಇನ್ವಾಲ್ವ್ ಆಗಿದ್ದರೆ ಆಗ ನಾವೆಲ್ಲ ಯೋಗಿಗಳು. ಈಗ ನೋಡಿ, ಅಹಿಂಸೆ ಸರ್ ಹೇಳಿದರು, ಅಹಿಂಸೆಯನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು ಅನ್ನೋಂಥದ್ದು ಯೋಗ. ಅದಕ್ಕೆ ಎಷ್ಟು ದಿವಸದಲ್ಲಿ ಎಷ್ಟು ತಾಸಂತ ನಾವು ಗಡಿ ಇಡ್ಲಿಕ್ಕಾಗತ್ತಾ? ಡೈಲಿ ಒನ್ ಅವರ್ ನಾನು ಅಹಿಂಸೆ ಪಾಲನೆ ಮಾಡ್ತಿದ್ದೀನಿ, ಉಪಯೋಗ ಇಲ್ಲ ಅದು. ನೀವು ಬದುಕಿರುವ ಪ್ರತಿ ಸೆಕೆಂಡ್ ನೀವು ಆ ಅಹಿಂಸೆಯನ್ನು ಪಾಲನೆ ಮಾಡಿದರೆ ಮಾತ್ರ ಅದು ಯೋಗ. ಒಂದು ನಿಮಿಷ ಅದನ್ನ ಬಿಟ್ಟರು ಹಿಂಸೆನೇ ಅಲ್ಲ, ಮುಗೀತು. ಅಲ್ಲಿ ಅಹಿಂಸೆ ಅನ್ನೋದಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಅಂತಿಲ್ಲ, ನಾನು ನೈಂಟಿ ನೈನ್ ಪರ್ಸೆಂಟ್ ಅಹಿಂಸೆ ಫಾಲೋ ಮಾಡ್ತಿದ್ದೀನಿ ಅಂತಿಲ್ಲ. ಹಿಂಸೆ ಅನ್ನೋದು ಬಂತು ಅಂತಂದರೆ ಮುಗೀತು, ಅದು ಹಿಂಸೆಯೇ. ಸತ್ಯವೂ ಕೂಡ ಹಾಗೆ, ಆಸ್ತೇಯ, ಬ್ರಹ್ಮಚರ್ಯ ಎಲ್ಲ ಅಂಶಗಳು ಕೂಡ ನಾವು twenty four into seven three sixty five days ನಾವು ಪಾಲನೆ ಮಾಡಬೇಕಾಗಿರೋದು. The concept of the yoga we have to follow three sixty five days. So it's a lifestyle, it is not dependent on what you are doing on the mat.
ಮ್ಯಾಟಲ್ಲಿ ಮಾಡೋದು ಕೂಡ ಒಂದು ಭಾಗ ಅಷ್ಟೆ. ಹಾಗಾಗಿ ನಾವೆಲ್ಲ ಮೊದಲು ನಮ್ಮ ಸಮಾಜದ ಒಂದು ಆರೋಗ್ಯ ಕಾಪಾಡ್ಕೋಬೇಕಂದಾಗ ನಮ್ಮ ಈ ಜೀವನ ಶೈಲಿಯಲ್ಲಿ ಯೋಗ ಅಳವಡಿಸ್ಕೊಳ್ಬೇಕು. ನಾವು ಮಾತಾಡೋ ರೀತಿಯಲ್ಲಿ, ನಾವು ಬದುಕುವ ರೀತಿಯಲ್ಲಿ, ನಮ್ಮ ಜೀವನ ಕ್ರಮದಲ್ಲಿ ಈ ಎಲ್ಲ ತತ್ವಗಳನ್ನು ನಾವು ಅಳವಡಿಸ್ಕೊಳ್ತಾ ಹೋದರೆ, ನೀವೇ ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಸುತ್ತಮುತ್ತಲು ಇರೋರೆಲ್ಲರೂ ಅದೇ ಥರ ಇದ್ದವರಾದರೆ ಜೀವನ ಎಷ್ಟು ಚೆನ್ನಾಗಿರತ್ತಲ್ವ? ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಸುತ್ತಮುತ್ತಲು ಇರೋ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಪರಿಗ್ರಹವನ್ನು, ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನವನ್ನು ಫಾಲೋ ಮಾಡ್ತಿದ್ದಾರೆ. ಎಲ್ಲರೂ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ತಿದ್ದಾರೆ, ಎಲ್ಲರೂ ಎಲ್ಲ ರೀತಿಯಲ್ಲಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದಾರೆ. ಆ ಫ್ಯಾಮಿಲಿ ಎಷ್ಟು ಸುಂದರವಾಗಿರುತ್ತಲ್ವ? ಹಾಗೆ ನೇಬರ್ಸ್, ನೀವು ನಿಮ್ಮ ನೇಬರ್ಸ್, ನಿಮ್ಮ ಸುತ್ತಮುತ್ತಲಿರೋರೆಲ್ಲರೂ ಅದೇ ತತ್ವಗಳನ್ನ ಫಾಲೋ ಮಾಡೋರಾದರೆ ಹೇಗಿರತ್ತೆ ನಿಮ್ಮ ಆ ಸೊಸೈಟಿ? ಬದುಕೋಕೆ ಎಷ್ಟು ಖುಷಿ ಅನ್ಸತ್ತಲ್ವ? ನಾವೀಗ ಯಾರನ್ನೋ ಕರೆದಾಗ ಅಥವಾ ಎಲ್ಲೋ ಕೆಲಸಕ್ಕೆ ಹೋ ಯಾರನ್ನಾದ್ರೂ ಕರೆದಾಗ ನಮ್ಮ ತಲೆಯಲ್ಲಿ ಆ ಭಯ ಇಲ್ಲ, ಅಯ್ಯೋ ಇವ್ರು ಹೇಗೋ ಏನೋ, ಏನು ಮಾಡ್ತಾರೋ ಏನೋ. ಅಥವಾ ನೀವು ಬೇರೆ ಕಡೆಯಲ್ಲಿ ಕೆಲ್ಸಕ್ಕೆ ಹೋದಾಗ ನಿಮಗೆ ಆ ಭಯ ಇಲ್ಲ, ನಾನಿಲ್ಲಿ ಎಷ್ಟು ಸೇಫ್, ನನಗೆ ಎಂಥ ತೊಂದರೆ ಆಗ್ಬೋದಾ, ಇವ್ರು ನನಗೆ ಕಷ್ಟ ಕೊಡ್ಬೋದಾ, ತೊಂದರೆ ಕೊಡ್ಬೋದಾ. ಯಾಕಂದರೆ ಎಲ್ಲರೂ ಈ ತತ್ವ ಸಿದ್ಧಾಂತಗಳನ್ನ ಪಾಲನೆ ಮಾಡ್ತಾ ಹೋದರೆ ನಾವು ಮತ್ತೆ ಸ್ವರ್ಗ ನೋಡಲಿಕ್ಕೆ ಸಾಯ್ಬೇಕಂತ ಇಲ್ಲ. ಬದುಕಿದಾಗ್ಲೇ ನಮ್ಮ ಸುತ್ತಮುತ್ತಲು ಸ್ವರ್ಗವನ್ನು ಕ್ರಿಯೇಟ್ ಮಾಡ್ಕೊಳ್ಳೋ ಶಕ್ತಿ ನಮ್ಮೆಲ್ಲರಿಗಿದೆ. ನಾವೇನು ಅಂದ್ಕೊಂಡಿದ್ವಿ, ಇಲ್ಲಿ ಹೀಗೇನೆ, ಬದುಕ್ದಾಗ ಹೀಗೇನೆ, ಜನ ಮೋಸನೇ ಮಾಡೋದು, ಕಷ್ಟನೇ ಕೊಡೋದು, ತೊಂದರೆನೇ ಕೊಡೋದು, ಇದೇ ಇರೋದು. ಏನಾದರೂ ನಮಗೆ ಸುಖ ಸಿಗಬೇಕು ಅಥವಾ ಎಲ್ಲ ಒಳ್ಳೆ ರೀತಿಲಿ ನಡಿಬೇಕಂದ್ರೆ ಅದು ಎಲ್ಲಿ? ಸ್ವರ್ಗದಲ್ಲಿ ಮಾತ್ರ. ಸ್ವರ್ಗ ಬೇಕು ಅಂತಂದರೆ ಈ ಜೀವನ ಮುಗಿಬೇಕು. ಅದರ ಅರ್ಥ ಏನಾಯಿತು? ಈ ಜೀವನ ಮುಗಿಯೋ ತನಕ ಅಂತೂ ಸ್ವರ್ಗ ಇಲ್ಲಪ್ಪ ನಮಗೆ ಅನ್ನೋ ರೀತಿಯಲ್ಲಿ ನಾವಿದ್ದೀವಿ. ಅದು ತಪ್ಪು. ಎಲ್ಲರೂ ಈ ಒಂದು ಯೋಗದ ತತ್ವಗಳನ್ನ ಅಳವಡಿಸ್ಕೊಳ್ಳೋಕೆ ನಾವೆಲ್ಲರೂ ಶುರು ಮಾಡಿದ್ರೆ, ನಾವು ನಮ್ಮ ಜೊತೆ ಇರೋರು, ನಮ್ಮ ಸುತ್ತಮುತ್ತಲಿನವರು, ಇಡೀ ಸಮಾಜ ಇದನ್ನ ಅಳವಡಿಸ್ಕೊಂಡ್ರೆ ಆಗ ಸ್ವರ್ಗ ಅನ್ನೋದು ಈ ಭೂಮಿ ಮೇಲೂ ನಾವು ನೋಡ್ಬೋದು. ಭೂಮಿ ಮೇಲೂ ನಿಮಗೂ ಅನ್ಸಲ್ವಾ? ಆ ರೀತಿ ಎಲ್ಲರೂ ಇದ್ಬಿಟ್ರೆ ನಿಮ್ಗೆ ಎಷ್ಟು ಸೆಕ್ಯೂರ್ ಫೀಲ್ ಆಗ್ಬೋದು ಈ ಭೂಮಿ ಮೇಲೆ. ಎಲ್ಲೂ ಏನು ತಲೆ ಕೆಡ್ಸ್ಕೋಬೇಕಂತಿಲ್ಲ, ಎಲ್ಲೂ ಏನು ಭಯ, ಸಂಶಯ, ಹತಾಶೆ, ಅವಮಾನಗಳಿಲ್ಲ. ಯಾಕಂದರೆ ಎಲ್ಲರೂ ಈ ತತ್ವಗಳನ್ನ ಪಾಲನೆ ಮಾಡ್ತಾ ಇದ್ಬಿಟ್ರೆ ಎಷ್ಟು ಸುಂದರ ಆಗಿರುತ್ತೆ ಈ ಭೂಮಿ. ಎಲ್ಲೂ ಕೊಲೆ ಇಲ್ಲ, ದರೋಡೆ ಇಲ್ಲ, ಹಿಂಸೆಗಳಿಲ್ಲ, ಏನೂ ಇಲ್ಲ, ಎಷ್ಟು ಸುಂದರ ಆಗಿರುತ್ತೆ. ಅದಾಗಬೇಕಂದಾಗ ಅದಕ್ಕಾಗಿ ಈ ಒಂದು ಮುಖ್ಯ ಉದ್ದೇಶವನ್ನು ಇಟ್ಕೊಂಡೇ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಈ ಒಂದು ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನವನ್ನು ಆಚರಣೆ ಮಾಡಬೇಕಂತ ತಂದಿದ್ದು. ಬರೀ ಎಲ್ಲರೂ ಕೂತ್ಕೊಂಡು ಸೂರ್ಯ ನಮಸ್ಕಾರ ಮಾಡಲಿ ಅಂತ ಅಲ್ಲ, ಅದರ ಹಿಂದಿನ ದೊಡ್ಡ ಉದ್ದೇಶ ಇದು. ಕಣ್ಣಿಗೆ ಕಾಣ್ತಾ ಇದ್ದದ್ದೇನು ಹೇಳಿ, ಜೂನ್ ಇಪ್ಪತ್ತೊಂದು ಬಂತಂದರೆ ಎಲ್ಲ ಕಡೆಯಲ್ಲಿ ಒಂದಿಷ್ಟು ಯೋಗ ಸೆಷನ್ಸ್ಗಳು, ಯೋಗಾಭ್ಯಾಸಗಳು. ಅದು ತಪ್ಪಲ್ಲ. ಈಗಿನ ಸೆಡೆಂಟರಿ ಲೈಫ್ ಸ್ಟೈಲಲ್ಲಿ ಅಟ್ಲೀಸ್ಟ್ ಅಷ್ಟಾದರೂ ಆ ನೆಪಕ್ಕಾದರೂ ದೇಹ ಒಂಚೂರು ಮೂವ್ ಆಗ್ತಿದೆ ಅಂತಂದರೆ that's a good thing, ಒಳ್ಳೆಯದೇ ಅದು ಕೂಡ. ಆದರೆ ನೋಡಿ, ಅಂತಹ ಶ್ರೀಯುತರು ಇಷ್ಟು ದೊಡ್ಡ ನಿರ್ಧಾರ ತಗೊಂಡಿದ್ದಾರೆ ಅಂದರೆ ಅದು ಕೇವಲ ಕೈಕಾಲು ಅಲುಗಾಡಿಸೋದಕ್ಕಾಗಿ ಅಲ್ಲ. ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನುವಂಥ ಉದ್ದೇಶ ಬಂದಿದ್ದೇ ಯಾಕೆ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಒಂದು ಈ ಸಮಾಜದ ಸ್ವಾಸ್ಥ್ಯ ಜಾಸ್ತಿ ಆಗಬೇಕು, ನಮ್ಮ ಸಮಾಜದಲ್ಲಿ ನೆಮ್ಮದಿ ಅನ್ನುವಂಥದ್ದು ಹೆಚ್ಚಾಗಬೇಕು, ಜನರ ಮಧ್ಯದಲ್ಲಿ ಸಹಕಾರ ಮನೋಭಾವ, ಜನರ ಮಧ್ಯದಲ್ಲಿ ಪರಸ್ಪರವಾದಂಥ ಒಂದು ನಂಬಿಕೆ, ವಿಶ್ವಾಸ ಇದೆಲ್ಲ ಜಾಸ್ತಿ ಆಗಬೇಕು ಅನ್ನುವಂಥ ಒಂದು ಮನೋಭಾವದಿಂದ ಮಾಡಿದ್ದು. ಸೊ ನಾವೆಲ್ಲರೂ ಅದನ್ನು ಅರ್ಥ ಮಾಡಿಕೊಂಡು ಆ ಒಂದು ಉದ್ದೇಶ ಸಾಕಾರ ಆಗಬೇಕು ಅಂದಾಗ ನಾವದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಈಗಾಗಲೇ ನೋಡಿ ಹತ್ತು ವರ್ಷಗಳು ಕಳೀತು ಇದರ ಆಚರಣೆ ಸ್ಟಾರ್ಟ್ ಮಾಡಿ, ಇನ್ನೂ ಹಲವರಿಗೆ ಈ ಉದ್ದೇಶಗಳು ಹೊಸ್ತು, ಓ ಹೌದಾ ಇಷ್ಟೆಲ್ಲ ಇದೆಯಾ ಅಂತ ಅಂದಮೇಲೆ ನಾವು ಭಾರತೀಯರಾಗಿ ನಾವೇ ಇನ್ನೂ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟೊಂದು ಜನ ಯೋಗದ ಬಗ್ಗೆ ಅವರದನ್ನು ಗುರುತಿಸಿ ಅದನ್ನು ತಾವು ಪಾಲನೆ ಮಾಡಿ ಎಷ್ಟೆಲ್ಲ ರೀತಿಯಲ್ಲಿ ತ ಅದನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಭಾರತೀಯರು ಇಡೀ ಜಗತ್ತಿಗೆ ಇದನ್ನು ಕೊಟ್ಟಂಥವರೇ ಭಾರತೀಯರು. ನಾವು ಅದ್ರ ಬಗ್ಗೆ ಎಷ್ಟು ತಿಳ್ಕೊಳ್ಬೇಕು, ಎಷ್ಟೊಂದು ಅಳವಡಿಸ್ಕೊಳ್ಳೋದು ಬಾಕಿ ಇದೆ. ಈ ಒಂದು ಯೋಗ ದಿನದ ದಿನ ನಾವೆಲ್ಲರೂ ಸೇರಿ ಆ ನಿರ್ಧಾರ ಮಾಡೋಣ. ನಾವೆಲ್ಲ ಈ ಯೋಗದ ನಿಜವಾದ ಸತ್ವವನ್ನು ನಮ್ಮೊಳಗೆ ಅಳವಡಿಸ್ಕೊಳ್ಳೋಣ. ಈ ಜೀವನವನ್ನು, ಈ ಒಂದು ಸಮಾಜವನ್ನು ಒಂದು ಬೆಟರ್ ಪ್ಲೇಸ್ ಫಾರ್ ಲಿವಿಂಗ್ ಅನ್ನೋದನ್ನು ನಾವೆಲ್ಲ ಮಾಡೋಣ ಅನ್ನೋದು ನನ್ನ ಒಂದು ಬಯಕೆ. ನೀವೆಲ್ಲ ನಮ್ಮ ಜೊತೆ ಅದರಲ್ಲಿ ಸೇರಿದ್ದೀರಾ ಅಂತ ನನಗೆ ಗೊತ್ತು. ನಮ್ಮ ಸಸ್ಯ ಸಂಜೀವಿನಿಯ ಉದ್ದೇಶ ಕೂಡ ನಾವು ಸ್ವಸ್ಥ ಭಾರತವನ್ನು ಕಟ್ಟಬೇಕು. ಸ್ವಸ್ಥ ಭಾರತ ನಮಗೆ ಬೇಕು. ನಮಗೆ ರೋಗಗಳ ಕ್ಯಾಪಿಟಲ್ ನಾವು ಆಗಬಾರ್ದು, ನಾವು ಆರೋಗ್ಯವನ್ನು ನೀಡುವಂಥ ಕ್ಯಾಪಿಟಲ್ ನಾವು ಆಗಬೇಕು. ಆರೋಗ್ಯಕ್ಕಾಗಿ ನೋಡಿ, ಮೊದಲಿಂದನೂ, ಈಗ ಅಲ್ಲ, ಡಾಕ್ಟರ್ ಜೊತೆ ಮಾತಾಡ್ತಾ ಇರುವಾಗ ಅವ್ರು ಹೇಳ್ತಾ ಇದ್ರು, ಐದನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ತನಕ ನಮ್ಮ ಭಾರತ ಒಂದು ಉತ್ತುಂಗದ ಸ್ಥಿತಿಯಲ್ಲಿ ಇತ್ತು. ಎಲ್ಲ ರೀತಿಯ ಅಧ್ಯಯನದಲ್ಲಿ, ಆಯುರ್ವೇದದಲ್ಲಿ, ಆಮೇಲೆ ಜ್ಞಾನದಲ್ಲಿ, ವೇದದಲ್ಲಿ, ಎಲ್ಲ ರೀತಿಯಲ್ಲಿ ಕೂಡ ತಾವು ತುಂಬಾ ಉನ್ನತ ಮಟ್ಟದಲ್ಲಿ ಬೆಳೆದಿರುವಂತಹ ಶತಮಾನ ಅದಾಗಿತ್ತು. ಆಗಲೇ ನಲಂದ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಅಷ್ಟೊಂದು ರೀತಿಯ ಪಠ್ಯಪುಸ್ತಕಗಳು, ವಿದ್ಯಾರ್ಥಿಗಳು, ಶಿಕ್ಷಕರು, ಅಂಥ ಒಂದು ಜ್ಞಾನದ ಬೀಡು ನಮ್ಮ ಭಾರತ ಆಗಿತ್ತು. ಎಲ್ಲಿ ಕೂಡ ಗುಣ ಆಗದೇ ಇರುವಂತಹ ರೋಗಗಳನ್ನು ಕೂಡ ಗುಣ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಭಾರತೀಯರು ಹೊಂದಿದ್ರು. ಅದನ್ನೇ ಕಂಡು ಕಂಡುಕೊಂಡು, ಓಹೋ, ಇವ್ರು ನಮ್ಮ ಯಾರಲ್ಲಿ ಇಡೀ ಜಗತ್ತಿನ ಬೇರೆ ಎಲ್ಲೂ ಇರದಂತಹ ಒಂದಿಷ್ಟು ಜ್ಞಾನ, ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಜ್ಞಾನ ಭಾರತೀಯರಲ್ಲಿದೆ, ನಮ್ಮ ದೇಶದವರಲ್ಲಿ ಇಲ್ಲದಿದ್ದದ್ದು ಇವರಲ್ಲಿ ಇದೆ ಅನ್ನುವಂತಹ ಕೋಪಕ್ಕೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಇಡೀ ನಲಂದ ವಿಶ್ವವಿದ್ಯಾಲಯವನ್ನೇ ಸುಟ್ಟು ಹಾಕಲಾಯಿತು.
ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂದರೆ, ಇದನ್ನು ಸುಟ್ಟಂತಹದ್ದು ಒಂದು ಇತಿಹಾಸದಲ್ಲಿ ದಾಖಲೆ ಇರುವಂತಹದ್ದು ಭಕ್ತಿಯಾರ್ ಖಿಲ್ಜಿ ಅಂತ, ಹೌದಾ? ಅವ್ನು ಯಾಕೆ ಸುಟ್ಟಿದ್ದಾನೆ ಗೊತ್ತುಂಟಾ? ಅವನಿಗೆ ಆರಾಮಿರೋದಿಲ್ಲ,
ಅವನಿಗೊಂದು ರೋಗ ಬಂದಿರತ್ತೆ
ರೋಗ ಬಂದಿರುತ್ತೆ. ಅದಕ್ಕೆ ಬೇಕಾಗಿರುವಂಥ ಔಷಧಿಯನ್ನ ಅವ್ರದ್ದೇನು ಕುರಾನ್ ಇರುತ್ತಲ್ಲ, ಆ ಒಂದು ಪೇಜಿನ ಹಾಳೆಗಳಿಗೆ ಹಚ್ಚಿರ್ತಾರಂತೆ. ಒಂದು ಸೈಡ್ ಮೂಲೆಗೆ, ಬಲಗಡೆ ಮೂಲೆಗೆ ಹಚ್ಚಿರ್ತಾರಂತೆ. ಅವ್ರು ಹಿಂಗೆ ಮಾಡಿ ಹಿಂಗೆ ಮು ಮುಚ್ತಾರಲ್ಲ, ಅದಷ್ಟು ಎಂಜಲ ಬಾಯಿಗೆ ತಾಗದ್ರಿಂದ ಅವನಿಗೆ ಆರಾಮಾಯ್ತಂತೆ ಹೇಳುವಂಥದ್ದು. ಇದು ಪುರಾಣಗಳ ಇದ್ರ ಇತಿಹಾಸದಲ್ಲಿ ನಾವು ಕೇಳಿರುವಂಥದ್ದು. ಓಹೋ, ಜಸ್ಟ್ ಇಷ್ಟರಿಂದ ಆರಾಮಾಗತ್ತಾ, ಅಷ್ಟು ಒಂದು ನಾಲೆಜ್ ಇವ್ರ ಹತ್ರ ಇದೆಯಾ, ನಮ್ಗಿಂತ ಮುಂದುವರಿಬಾರ್ದು ಇವರು ಹೇಳೋ ಒಂದು ದುರುದ್ದೇಶಕ್ಕೆ ಇಡೀ ನಲಂದವನ್ನು ತಿಂಗ್ಳುಗಟ್ಟಲೆ ಸುಟ್ಟಿದ್ರು ಹೇಳುವಂಥದ್ದು ಒಂದು ಕತೆ ಇದೆ.
ಕತೆ. ಅದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಏನೇ ಇರ್ಬೋದು, ಆದರೆ ಅಲ್ಲಿ ಈ ಕಥೆಯಲ್ಲಿ ಎಷ್ಟು ಸತ್ಯ ಸುಳ್ಳು ಇದೆ ಅನ್ನೋಕ್ಕಿಂತನೂ ನಮ್ಮ ಭಾರತೀಯರಲ್ಲಿ ಅಷ್ಟೊಂದು ಜ್ಞಾನ ಇತ್ತು ಅನ್ನೋದಂತೂ ಸತ್ಯ.
ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಇತಿಹಾಸದಲ್ಲಿ ನಾವು ಓದಿರುವಂಥದ್ದು, ಕೇಳಿರುವಂಥದ್ದು. ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೇವೆ ಅದಕ್ಕೆ.
ಅಂತಹ ಶತಮಾನದಿಂದ ಬಂದಂತಹ ನಾವು ನೆನ್ಪಿಟ್ಕೊಳ್ಳಿ, ನಿಮ್ಮೆಲ್ಲರ ಡಿ ಎನ್ ಎಲ್ಲಿ ಅದೇ ಶಕ್ತಿ ಇರುವಂಥದ್ದು. ನಾವೆಲ್ಲ ಇದೆಲ್ಲ ರೋಗಗಳನ್ನ ಮೈಯಲ್ಲಿ ಅಂಟ್ಕೊಳ್ಳೋ ಡಿ ಎನ್ ಎ ಹುಟ್ಕೊಂಡು ಬಂದವರಲ್ಲ ನಾವ್ಯಾರು ಕೂಡ.
ಆದ್ರೆ ಇವತ್ತು ಭಾರತ ಮತ್ತೆ ಅದೇ ಸ್ಥಿತಿಗೆ ತಲುಪ್ತಾ ಇದೆ.
ನಾವೆಲ್ಲರೂ
ಮತ್ತೆ ವಾಪಸ್ ಹೇಳ್ತಾರಲ್ಲ, ಅದು ಕಾಲಚಕ್ರ ತಿರುಗಿದ ಹಾಗೆ ಮತ್ತೆ ವಾಪಸ್ ಅಲ್ಲಿಗೆ ಬರುತ್ತೆ ಅಂತ. ಈಗ ಭಾರತ ಮತ್ತೆ ಆ ಗೋಲ್ಡನ್ ಪೀರಿಯಡ್ಗೆ ಮತ್ತೆ ಬರ್ತಾ ಇದೆ ಅಂತ. ಮತ್ತೆ ನಳಂದ ವಿಶ್ವವಿದ್ಯಾಲಯ ಮತ್ತು ಉದ್ಘಾಟನೆ ಆಯ್ತು, ಮತ್ತೆ ರಿನೋವೇಷನ್ ಮಾಡ್ತಾ ಇದ್ದಾರೆ. ಮೊನ್ನೆ ಪ್ರಧಾನಮಂತ್ರಿಗಳು ಮೊನ್ನೆ ಉದ್ಘಾಟನೆ ಮಾಡಿದ್ರು ನಳಂದ ವಿಶ್ವವಿದ್ಯಾನಿಲಯವನ್ನ.
ನಿಜ.
ಹೀಗೆ ವಾಪಸ್ ನಾವು ಆ ಒಂದು ಆ ಗೋಲ್ಡನ್ ಪೀರಿಯಡ್ಗೆ ಬರ್ತಾ ಇದ್ದೇವೆ ಅಂತ ಅದೊಂದು ಖುಷಿಯ ವಿಚಾರ.
ಹೌದು. ಹಾಗಾಗಿ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗಿರೋದು, ನಾವು ಡಯಾಬಿಟಿಸಿಗೆ, ಬಿ ಪಿಗೆ, ಥೈರಾಯ್ಡ್ ಸಮಸ್ಯೆಗೆ, ಇಂಥ ಎಲ್ಲ ರೋಗಗಳಿಗೆ ನಮ್ಗೀಗ ಏನಾಗ್ಬಿಟ್ಟಿದೆ ಅಂದರೆ ಬಿ ಪಿ ಅನ್ನೋದು common, sugar common, thyroid common ಅನ್ನೋ ಮೈಂಡ್ಸೆಟ್ಟಿಗೆ ಹೋಗ್ತಾ ಇದ್ದೀವಿ. ಇಲ್ಲ, ಖಂಡಿತ ಆ ಹಳ್ಳದಲ್ಲಿ ಬೀಳಬೇಡಿ. ಕಾಮನ್ ಅಲ್ಲ, ಅಟ್ಲೀಸ್ಟ್ ನಮ್ಮ ಭಾರತೀಯರಿಗೆ ಅದು ಕಾಮನ್ ಅಲ್ಲ. ನಾವು ಭಾರತೀಯರು ಆ ಡಿ ಎನ್ ಎ ಇಟ್ಕೊಂಡು ಹುಟ್ಟಿದ್ದಲ್ಲ. ನಾವು ಇಡೀ ಜಗತ್ತಿಗೇನೆ ಆರೋಗ್ಯವನ್ನು ಕೊಡುವಂತಹ ಸಾಮರ್ಥ್ಯ ಇದ್ದವರು. ನಾವು ಇಡೀ ಜಗತ್ತಿಗೆ ಆಯುರ್ವೇದದಂತಹ ಮಹಾಗ್ರಂಥಗಳನ್ನು ನೀಡಿದವರು, ಇಡೀ ಜಗತ್ತಿಗೆ ಯೋಗ ಸೂತ್ರಗಳನ್ನು ನೀಡಿದಂಥವ್ರು, ವೇದ ಅನ್ನುವಂತಹ ಸರ್ವಕಾಲಿಕ ಜ್ಞಾನವನ್ನು ಇಡೀ ಜಗತ್ತಿಗೆ ನೀಡಿದ ಭಾರತೀಯರು ಇವತ್ತು B P common, sugar common, thyroid common ಅನ್ನುವಂಥ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತಂದರೆ ತುಂಬ ಶೋಚನೀಯವಾದಂಥ ಪರಿಸ್ಥಿತಿ ಅದು. ದಯವಿಟ್ಟು ಹಾಗಲ್ಲ, ವಾಪಸ್ ಎಚ್ಚೆತ್ಕೊಳ್ಬೇಕು. ನಮ್ಮ ನಮ್ಮ ಡಿ ಎನ್ ಎಲ್ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆ ಒಂದು ಐದರಿಂದ ಹದಿನೇಳನೇ ಶತಮಾನದ ತನಕ ಏನು ಸುವರ್ಣ ಯುಗ ಇತ್ತು ಅದೆಲ್ಲ ನಮ್ಮೆಲ್ಲರ ಪೂರ್ವಜರದ್ದೇ. ಅವರೆಲ್ಲರೂ ನಮ್ಮ ಪೂರ್ವಜರು ಆ ರೀತಿಯಾಗಿ ಬದುಕಿದಾಗ ನಾವಿವತ್ತು ಇಷ್ಟು ಗುಳಿಗೆಯನ್ನು ಹೊಟ್ಟೆಗೆ ಹಾಕುವ ಪರಿಸ್ಥಿತಿಯಲ್ಲಿ ಬದುಕುವುದು ಖಂಡಿತವಾಗಿಯೂ ಅಕ್ಸೆಪ್ಟೆಬಲ್ ಅಲ್ಲ.
ಆ ಮೈಂಡ್ಸೆಟ್ಟಿಂದ ಹೊರಗೆ ಬನ್ನಿ. ಎಲ್ಲರಿಗೆ ನಾವೆಲ್ಲರೂ ಆರೋಗ್ಯವನ್ನು ಪಡೆಯಲು ಅರ್ಹರಿದ್ದೇವೆ. ಆರೋಗ್ಯವನ್ನು ನಾವು ಪಡ್ಕೊಳ್ಳೋ ಕೆಪಾಸಿಟಿ ಅದು ನಮ್ಮ ಡಿ ಎನ್ ಎಲ್ಲೇ ಇದೆ. ನಾವು ಒಂಚೂರು ಅದ್ರ ಬಗ್ಗೆ ಜ್ಞಾನ, ಹೇಗೆ ಹನುಮಂತನಿಗೆ ಅವನ ಬಲ ಗೊತ್ತಿರ್ಲಿಲ್ವೋ ಹಾಗೆ ನಮ್ಮೆಲ್ಲರಿಗೆ ಏನಾಗಿದೆ, ರೋಗ ಇರೋದಾಯ್ತು, ಬಂದ್ಮೇಲೆ ಬಂದ್ಮೇಲೆ ಹೋಗಲ್ಲ ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದೀವಿ. ಇಲ್ಲ, ಆ ರೋಗದಿಂದ ಹೊರಬರುವ ಎಲ್ಲ ಕೆಪಾಸಿಟಿ, ಎಲ್ಲ ರೀತಿಯ ಜ್ಞಾನ ನಮ್ಮ ಭಾರತೀಯ ಶಾಸ್ತ್ರಗಳಲ್ಲಿ ಖಂಡಿತವಾಗಿ ಇದೆ. ಅದನ್ನು ಅರ್ಥ ಮಾಡಿಕೊಂಡು ಮತ್ತೆ ಪುನಃ ನಾವೆಲ್ಲರೂ ಸೇರಿ ಆ ಒಂದು ಹನ್ನೆರಡನೇ ಶತಮಾನದಲ್ಲಿ ಹೇಗಿತ್ತಲ್ಲ ಭಾರತ, ಆ ರೀತಿ ನಾವೆಲ್ಲ ಮಾಡೋಕ್ಕಾಗತ್ತೆ. ನಮ್ಮೆಲ್ಲರ ಕಲೆಕ್ಟಿವ್ ಎಫರ್ಟಿಂದ ಅದು ಸಾಧ್ಯ ಆಗತ್ತೆ. We have to go back to that golden era where we have given the gift of Ayurveda, Veda and all this science to the world. And we should not think that suffering is permanent and diseases are okay. Not okay. No, we cannot suffer with these problems. We can really come out of all the health problems if we are willing. If we are really willing to come out of it, then definitely we can come out of it. We should come out of all this sort of the problems and we should build a healthy nation. That should be our goal. Thank you so much.